ಆ ಒಳ್ಳೇದು ಮಾಡ್ದವನು ಇವತ್ತು ನೆನ್ಸ್ಕೊತಾನೆ ನಮ್ಮನ್ನ, ನಮ್ಮಿಂದ ಸಹಕಾರ ಮಾಡ್ದ ನಮ್ಮತ್ ನೆನ್ಸ್ಕೊತಾನೆ. ಅವನಿಗೆ ಸಹಾಯ ಮಾಡೋದು ಬೇಡ, ನಾಲ್ಕು ಜನ ಜೊತೆ ನಮ್ಮ ಒಳ್ಳೆ ಭಾಷೆಗೆ ನಮ್ಮ ಬಗ್ಗೆ ಒಳ್ಳೇದು ಮಾತನಾಡ್ತಾನೆ, ಅಷ್ಟೇ ಸಾಕು ನಮಗೆ. ನೀವು ಒಳ್ಳೇದು ಮಾಡಬೇಕು ಅಂತಂದ್ರೆ ದುಡ್ಡಿನ ಹಿಂದೆ ಹೋಗ್ಬಾರ್ದು ರೀ, ಕುಂತ್ಕೊಂಡು ಒಳ್ಳೊಳ್ಳೆ ಕೆಲಸ ಮಾಡಬೇಕು, ಹೆಸರು ಬೆಳಿಬೇಕು, ಹೆಸರನ್ನ ಮಾಡ್ಬೇಕು. ನಾವು ಹೆಸರು ಮಾಡಿದ್ರೆ ದುಡ್ಡು ಅದೇ ಬರುತ್ತೆ.
ಭಗವಂತ
ದೃಷ್ಟಿ ನಿಮಗೆ ಶುಭ ದೃಷ್ಟಿಯಲ್ಲಿ ಬಂತು. ಅದು ಇರುವಂಥದ್ದು Dhanu ರಾಶಿಯವರಿಗೆ. ಓದುವಂಥ ಮಕ್ಕಳಿಗೆ ಹೋದ್ಸಲ ಬಡ್ಕೊಂಡು ಬಡ್ಕೊಂಡು ಸತ್ತ ಎಷ್ಟ ತಗೊಳ ತಗೊಳ ನಂಬರ್ ಅಂತ 94 ಅಲ್ಲಿದ್ದ ಗುರುಗಳೇ 74ಗೆ ಬಂದ ಹೋದ ತಿಂಗಳು ಅಂತಾರೆ. ಈ ತಿಂಗಳು ನೋಡ್ರಿ ಪಾಪ ಹುಡುಗನ್ನ ಬೈಬೇಡಿ, ಅವ್ರಿಗೆ ಪ್ರಚೋದನೆ ಇದೆ, ವ್ಯವಹಾರ ಇದೆ, ಸಕ್ಸಸ್ ನಮ್ಮ ಬೆನ್ನಿಂದ ಇದೆ ಅಂತ ಅಂದಾಗ ಹೆಂಗ್ ಬೇಕಂಗೆ ಮೆರಿಬಾರ್ದು.
ದುಡ್ಡು ಮಾಡಿ
ಅದು ಶುಕ್ರಗ್ರಹ ನಿಮಗೆ ಮಾರಕದಲ್ಲಿದ್ದಾನೆ. ಅಷ್ಟಮದಲ್ಲಿ ಶುಕ್ರಗ್ರಹ ಬಂದರೆ ಇವತ್ತು ಇಲ್ಲಿ ಬಲಗೈಲಿ ಬತ್ತು, ಎಡಗೈನಲ್ಲಿ ಹಿಂಗೆ ಖರ್ಚಾಗೋಯ್ತು. ಹೆಂಡ್ತಿಗಾಗ್ಲಿಲ್ಲ, ಮಕ್ಳಿಗಾಗ್ಲಿಲ್ಲ, ಮನೆಗಾಗ್ಲಿಲ್ಲ, ಯಾವನೋ ತಿಂದ ಯಾವನೋ ಉಂಡ ಯಾವನೋ ಹೊತ್ಕೊಂಡು ಹೋದ ಅಂತ ಹೇಳ್ತೀವಲ್ಲ, ಆ ಬುದ್ಧಿ ಬಂದ್ಬಿಡುತ್ತೆ. ಅದರಿಂದ ಅದಕ್ಕೆ ಎಚ್ಚರಿಕೆಯನ್ನು ವಹಿಸ್ಬೇಕು. ಬಂದಾಗ ಅದನ್ನು ಗೌಪ್ಯವಾಗಿ ಕಾಪಾಡ್ಕೊಳ್ಬೇಕು.
ಶ್ರೀ ಗುರುಭ್ಯೋ ಅದನ್ನ ಶೇಖ
ನಮಃ ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೋಡ್ತಿದ್ದೀರಿ ಮಾಸ ಭವಿಷ್ಯ. ಇದರಲ್ಲಿ ಮಾಸ ಭವಿಷ್ಯದಲ್ಲಿ August ತಿಂಗಳು ಮಾಸ, ಶ್ರಾವಣ ಮಾಸದ ಮಾಸ ಭವಿಷ್ಯ. ಶ್ರಾವಣದ ತಕ್ಷಣವೇ ದೇವರು, ದಿಂಡ್ರು, ಪೂಜೆ ಪುನಸ್ಕಾರ, ಹೋಮ ಹವನ, ಧ್ಯಾನ, ಉಪಾಸನೆಗಳನ್ನು ಮಾಡುವಂಥ ಶುಭವಾಗಿರುವಂತಹ ಮಾಸ, ವಾಸ್ತುಪುರುಷನ ರಾಜಯೋಗದಲ್ಲಿರುವಂತಹ ಮಾಸ. ಈ ಮಾಸದಲ್ಲಿರುವಂಥ Dhanu Rashi ತೆಗೆದುಕೊಂಡಾಗ ಬಹಳ ಖುಷಿ ಆಗುತ್ತೆ. Dhanu ರಾಶಿಗೆ ಯೋಗ ಫಲ ಚೆನ್ನಾಗಿದೆ. ಈ ಸಪ್ತಮದಲ್ಲಿ ಗುರುವಿನ ದೃಷ್ಟಿ ಇದ್ರೂ ಸಹ ಶುಭ ದೃಷ್ಟಿಯನ್ನು ಬಿಡ್ತಾನೆ. ಯಾಕೆಂದ್ರೆ ಸ್ವಕ್ಷೇತ್ರಾಧಿಪತಿ ಗುರು, Dhanu ರಾಶಿಗೆ ಅಧಿಪತಿ ಯಾರು ಅಂತಂದ್ರೆ ಗುರುಗ್ರಹ. ಗುರುವಿನ ದೃಷ್ಟಿ ಬಂದಾಗ ಕೆಟ್ಟ ದೃಷ್ಟಿ ಇರಲ್ಲ, ಒಳ್ಳೆ ದೃಷ್ಟಿ ಇರುತ್ತೆ, ಅದು Dhanu ರಾಶಿಗೆ ಬರುತ್ತೆ. ಗುರುವಿನ ದೃಷ್ಟಿ ಬಂತು ಅಂದ್ರೆ ಗುರುವಿನ ಆ ಭಗವಂತ ಒಂದ್ಸಲಿ ಕಣ್ಬಿಟ್ಬಿಟ್ರೆ ಸಾಕಪ್ಪ ನನಗೆ ಅಂತೀವಲ್ಲ, ಆ ಭಗವಂತನ ಕಣ್ಣಿನ ಶುಭ ದೃಷ್ಟಿ ನಿಮಗೆ ಓಪನ್ ಆಯ್ತು ಅಂತ ಅಂದಾಗ ಮನೆಗಳಲ್ಲಿ ನಿಮಗೆ ಉತ್ತಮವಾದ ಸಂಭ್ರಮ, ಸಂತಸ, ಯೋಗ ಫಲಗಳು, ಮದುವೆ ಮುಂಜಿಗಳಾಗುವಂಥದ್ದು, ಉತ್ತಮವಾದಂಥ ಯೋಗ ಫಲ. ಸುಮಾರು ದಿನಗಳಿಂದ 10 ವರ್ಷದಿಂದ ಇತ್ತು ಕೇಸು, ಈಗ ಆರಾಮಾಗಿ ನಮಗೆ ನಮ್ಮ ಪರ ಆಗೋಯ್ತು ಕೇಸು ಅಂತೀವಿ. ಅದು ಯೋಗನ ಭಗವಂತನ ದೃಷ್ಟಿ ನಿಮ್ಮ ಮೇಲೆ ಬಿಡ್ತು. ಧರ್ಮದಲ್ಲಿದ್ದೆ ಆದ್ರೂ ನಮಗೆ ಕೆಟ್ಟವ್ರು ಮಾಡೋರು ಬರ್ತಾರಲ್ರಿ, ಒಳ್ಳೇದು ಮಾಡದೆ ಮನುಷ್ಯನ್ ಕಷ್ಟ ತಪ್ಪ ಅಂತ ಹೇಳ್ತೀವಲ್ಲ, ಆ ಒಳ್ಳೇದು ಮಾಡ್ದವನು ಇವತ್ತು ನೆನ್ಸ್ಕೊತಾನೆ ನಮ್ಮನ್ನ, ನಮ್ಮಿಂದ ಸಹಕಾರ ಮಾಡ್ದ ನಮ್ಮತ್ ನೆನ್ಸ್ಕೊತಾನೆ. ಅವನಿಗೆ ಸಹಾಯ ಮಾಡೋದು ಬೇಡ, ನಾಲ್ಕು ಜನ ಜೊತೆ ನಮ್ಮ ಒಳ್ಳೆ ಭಾಷೆಗೆ ನಮ್ಮ ಬಗ್ಗೆ ಒಳ್ಳೇದು ಮಾತನಾಡ್ತಾನೆ, ಅಷ್ಟೇ ಸಾಕು ನಮಗೆ. ನೀವು ಒಳ್ಳೇದು ಮಾಡಬೇಕು ಅಂತಂದ್ರೆ ದುಡ್ಡಿನ ಹಿಂದೆ ಹೋಗ್ಬಾರ್ದು ರೀ, ಕುಂತ್ಕೊಂಡು ಒಳ್ಳೊಳ್ಳೆ ಕೆಲಸ ಮಾಡಬೇಕು, ಹೆಸರು ಬೆಳಿಬೇಕು, ಹೆಸರನ್ನ ಮಾಡ್ಬೇಕು. ನಾವು ಹೆಸರು ಮಾಡಿದ್ರೆ ದುಡ್ಡು ಅದೇ ಬರುತ್ತೆ. ದುಡ್ಡು ಮಾಡಿದ್ರೆ ಇವತ್ತು ಹೆಸರು ಹಾಳಾಗ್ಬಿಡುತ್ತೆ. ಜನಗಳು ಅದೇ ತಿಳ್ಕೊಂಡಿರೋದು. ನಾವು ಹೆಸರು ದುಡ್ಡನ್ನ ಮಾಡಕ್ ಹೋಗ್ಬಾರ್ದು ಮನುಷ್ಯ, ಹೆಸರು ಸಂಪಾದನೆ ಮಾಡಬೇಕು. ಹೆಸರು ಸಂಪಾದನೆ ಮಾಡಿದ್ರೆ ಹೆಸರಿಂದ ದುಡ್ಡು ಬರುತ್ತೆ. ದುಡ್ಡು ಸಂಪಾದನೆ ಮಾಡ್ಬಿಟ್ರೆ ಈಗ ದುಡ್ಡು ಇರುತ್ತೆ, ಸಂಪಾದನೆ ಮಾಡ್ತೀರ ಅಷ್ಟೇ, ಹೆಸರು ಹಾಳಾಗ್ತಾ ಇರ್ತದೆ. ಹೆಸರು ಹಾಳಾಗೋದ್ರೆ ಏನಾಗುತ್ತೆ, ದುಡ್ಡು ನಿಮ್ಮ ಹತ್ರ ಇರಲ್ಲ, ಕ್ಷಣಿಕ, ನಾಳೆ ದಿವಸ ಯಥಾಸ್ಥಿತಿ. ಆದ್ರಿಂದ ಹೆಸರನ್ನು ಸಂಪಾದನೆ ಮಾಡುವಂಥ ಯೋಗ ನಿಮ್ಗಿರುವಂಥದ್ದು.
ಎಲ್ಲೋದ್ರೂ ಸಹ ನಿಮ್ಮನ್ನ ಹೊಗಳಿಕೆ ಮಾತುಗಳು, ನಿಮ್ಮ ಬಗ್ಗೆ ಉತ್ತಮವಾದಂತಹ ಒಂದು ರೀತಿಯಾದಂತಹ ಗೌರವ ಸ್ಥಾನದಲ್ಲಿಟ್ಟು ಪೂಜೆ ಮಾಡುವಂಥ ಜನಗಳು ನಿಮ್ಮಲ್ಲಿದ್ದಾರೆ. ಅದು ಗುರುವಿನ ಫಲದಲ್ಲಿ ಬರುತ್ತೆ. ಯಾಕೆಂದ್ರೆ ಗುರುವಿನ ಭಗವಂತನ ದೃಷ್ಟಿ ನಿಮಗೆ ಶುಭ ದೃಷ್ಟಿಯಲ್ಲಿ ಬಂತು. ಅದು ಇರುವಂಥದ್ದು Dhanu ರಾಶಿಯವರಿಗೆ. ಓದುವಂಥ ಮಕ್ಕಳಿಗೆ ಓದ್ಸಲ ಬಡ್ಕೊಂಡು ಬಡ್ಕೊಂಡು ಸತ್ತ ಎಷ್ಟ ತಗೊಳ ತಗೊಳ ನಂಬರ್ ಅಂತ 94 ಸಾರ್, 94 ಗುರುಗಳೇ 74ಗೆ ಬಂದ ಹೋದ ತಿಂಗಳು ಅಂತಾರೆ. ಈ ತಿಂಗಳು ನೋಡ್ರಿ ಪಾಪ ಹುಡುಗನ್ನ ಬೈಬೇಡಿ, ಅವ್ರಿಗೆ ಪ್ರಚೋದನೆ ಮಾಡಿ, ಚೆನ್ನಾಗಿ ಓದ್ತಿ ಕಣಯ್ಯ ನೀನು, ನಿನ್ನ ಕೈಲಿ ಎಲ್ಲ ಆಗುತ್ತೆ ಮಾಡು ಅಂತ ಹೇಳಿ. ಈ ಸಲ 94 95 ತಗೊಳ್ಳುವಂಥ ಯೋಚನೆ, ಮೈಂಡ್ ಸೂಪರ್ ಆಗಿರುತ್ತೆ, ಆಲೋಚನೆ ಮಾಡುವಂಥ ಚೆನ್ನಾಗಿರುತ್ತೆ, ಆಲೋಚನೆಯಲ್ಲಿ ನೆನಪಿನ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ಅದು ಗುರುವಿನ ಬಲದಲ್ಲಿ ಬರುತ್ತೆ Dhanu ರಾಶಿಯವರಿಗೆ. ಕೆಲಸ ಕಾರ್ಯಗಳಿಂದಲೇ ಬಹಳ ದಿನಗಳಿಂದ ಮನೇಲೇ ಕೂತ್ಕೊಂಡಿದ್ದೆ ಸರ್, ಯಾವುದು ಒಂದಲೇ ಕೆಲಸನೇ ಬರಲಿಲ್ಲ ಅಂತ ಹೇಳ್ತಿರ್ತೀರಿ. ಕಾಂಟ್ರಾಕ್ಟ್ಗಳು ಯಾರು ಇದ್ದರೆ, ಗೌರ್ಮೆಂಟ್ ಕಾಂಟ್ರಾಕ್ಟ್ಗಳು ಮತ್ತು ಯಾವುದಾದ್ರೂ ಒಂದು ಬಿಲ್ಡರ್ ಕಾಂಟ್ರಾಕ್ಟ್ಗಳು ಅಂಥದ್ದು ಕಾಂಟ್ರಾಕ್ಟ್ ವರ್ಕ್ ಮಾಡೋಂಥವ್ರು ಸುಮ್ಮನೆ ಭಾಳ ಬೇಸರದಲ್ಲಿ ಏನೂ ಆಗಲಿಲ್ಲ ಸರ್, ಬರ್ತಿಲ್ಲ ಸರ್ ಅಂತೀರಲ್ಲ, ಶ್ರಾವಣ ಮಾಸ ಇದು August ತಿಂಗಳಲ್ಲಿ ಬಂದಮೇಲೆ ನಿಮ್ಮ ಹತ್ರ ಕುಂತಿರೋ ಜಾಗದಲ್ಲಿ ಹುಡಿಕೊಂಬರುತ್ತೆ ಕೆಲಸ ಕಾರ್ಯಗಳು. ಅದು ನಿಮ್ಗೆ Dhanu ರಾಶಿಯವ್ರಿಗೆ ಬರುತ್ತೆ ಚೆನ್ನಾಗಿ. ಅವ್ರಿಗೆ ಬರ್ಬೋದು, ನಿಮಗೆ ನಿಮ್ಮ ಹತ್ರ ಕೆಲಸ ಬರ್ದಲೇ ಇರುವಂಥದ್ದು ಬರುತ್ತೆ. ಆ ಯೋಗ ಫಲ ಕೊಟ್ಟಂಥವರು ಬೃಹಸ್ಪತಿ ಗುರುಗಳು. ಯಾಕೆಂದ್ರೆ ನಿಮ್ಮ ರಾಶಿಯಾಧಿಪತಿನೇ ಗುರು. ಅಂತ ಅನುಕೂಲಗಳಾಗತ್ತೆ, ಉತ್ತಮವಾದಂಥ ಕೆಲಸಗಳ ಆಗಮನವಾಗುತ್ತೆ, ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ನೆನಪಿನ ಶಕ್ತಿ ತುಂಬಾ ಚೆನ್ನಾಗಿ ಬರುತ್ತೆ, ವ್ಯವಹಾರದಲ್ಲಿ ಪ್ರಗತಿ ಕಾಣುತ್ತೆ, ಹೆಸರು ಎಲ್ಲ ಕಡೆ ಉತ್ತಮವಾಗಿ ನಿಮ್ಮ ಹೆಸರನ್ನು ಮಾಡುತ್ತೆ. ಇವತ್ತು ನೀವು ಸಿದ್ದರಾಮಯ್ಯನ ಹತ್ರ ಓದ್ಬೇಕು ಅಂತಂದ್ರೆ ಅವ್ನು ಒಳ್ಳೆ ಕೆಲಸಗಾರ ಕಂಡ್ರಿ, ಅವ್ನು ಒಳ್ಳೆ ಕಾಂಟ್ರಾಕ್ಟ್ ಕೊಡ್ರಿ, ಅವ್ನಿಗೊಂದು ಕೆಲಸ ಕೊಡ್ರಿ ಅಂತ ಹೇಳ್ಬೋದು. ಅಂತಹ ಹೆಸರು ಸಂಪಾದನೆ ಮಾಡಿರ್ತಾರಲ್ಲ, ಅದು ನಿಮ್ಮಲ್ಲಿದೆ ನಿಮಗೆ. ಆ ಯೋಗ ಫಲ ಚೆನ್ನಾಗಿದೆ. ಜೊತೆಯಲ್ಲಿ ನಿಮಗೆ ಚತುರ್ಥಾತನದಲ್ಲಿ ಶನಿ ಸಾಡೆ ಸ್ಥಾನ ಬಿಟ್ಟು ಹೋಗಿ ಸುಮಾರು ದಿನಗಳಾಗುತ್ತೆ. ಶನಿ ಯೋಗ ಫಲ ಚೆನ್ನಾಗಿದೆ. ಶನಿಯು ಸಹ ನಿಮ್ಮನ್ನು ಕಂಡಾಗ ದೊಡ್ಡವರು ಪ್ರೀತಿ ಮಾಡುವಂಥವ್ರು ಜಾಸ್ತಿ ಆಗ್ತಾರೆ, ನಿಮ್ಮನ್ನು ಹೊಗಳಿಕೆ ಮಾತನಾಡುವಂಥವ್ರು ಚೆನ್ನಾಗಿ ಸಿಗ್ತಾರೆ. ಜೊತೆಯಲ್ಲಿ ನಿಮಗೆ ನೋಡಿ 8ನೇ ಮನೆಯಲ್ಲಿ ಸ್ವಲ್ಪ ನಿಮಗೆ ಬುಧ ಮತ್ತು ಗುರು ಬರ್ತಾರೆ. ಇದು ಸ್ವಲ್ಪ ಡೇಂಜರ್ ಆಗುತ್ತೆ. ಯಾಕೆಂದ್ರೆ 8ನೇ ಮನೆಯಲ್ಲಿ ಬುಧ ಗುರು ಬಂದಾಗ ಬುದ್ಧಿ ನಿಮ್ಗೆ ಎಲ್ಲ ಅನುಕೂಲವಾಗ್ಬಿಡ್ತಲ್ಲ, ಬುದ್ಧಿ ಚಂಚಲವಾಗ್ಬಿಡುತ್ತೆ, ದುರಾಸೆ ದುರ್ಬುದ್ಧಿಗಳು ಬಂದ್ಬಿಡ್ಬೋದು. ಅವಾಗ ಆ ದುಡ್ಡನ್ನು ಹೆಂಗ್ ಬೇಕಂಗೆ ಯೋಚನೆ ಖರ್ಚು ಮಾಡೋದು, ಕುಡಿಯೋದು, ತಿನ್ನೋದು, ಅವಾಚ್ಯ ಶಬ್ದಗಳು, ಸುಮ್ಮನೆ ಹೆಂಗ್ ಬೇಕಂಗೆ ಖರ್ಚು ಮಾಡೋದು, ಬೇಕಾಬಿಟ್ಟಿ ಖರ್ಚುಗಳನ್ನು ಮಾಡಿ ಕೊನೆಗೆ ನೀವು ತೊಂದರೆ ತಾಪತ್ರಗಳು ಸಿಗಾಕೊಳ್ಳುವಂಥದ್ದು ಯಾವಾಗ ಅಂತಂದ್ರೆ ಇದೇ ಸಂದರ್ಭದಲ್ಲಿ. ದುಡ್ಡಿದೆ, ವ್ಯವಹಾರ ಇದೆ, ಸಕ್ಸಸ್ ನಮ್ಮ ಬೆನ್ನಿಂದ ಇದೆ ಅಂತ ಅಂದಾಗ ಹೆಂಗ್ ಬೇಕಂಗೆ ಮೆರಿಬಾರ್ದು. ಅದು ಶುಕ್ರಗ್ರಹ ನಿಮಗೆ ಮಾರಕದಲ್ಲಿದ್ದಾನೆ. ಅಷ್ಟಮದಲ್ಲಿ ಶುಕ್ರಗ್ರಹ ಬಂದ್ರೆ ಇವತ್ತು ಇಲ್ಲಿ ಬಲಗೈಲಿ ಬತ್ತು, ಎಡಗೈನಲ್ಲಿ ಹಿಂಗೆ ಖರ್ಚಾಗೋಯ್ತು. ಹೆಂಡ್ತಿಗಾಗ್ಲಿಲ್ಲ, ಮಕ್ಳಿಗಾಗ್ಲಿಲ್ಲ, ಮನೆಗಾಗ್ಲಿಲ್ಲ, ಯಾವನೋ ತಿಂದ, ಯಾವನೋ ಉಂಡ, ಯಾವನೋ ಹೊತ್ಕೊಂಡು ಹೋದ ಅಂತ ಹೇಳ್ತೀವಲ್ಲ, ಆ ಬುದ್ಧಿ ಬಂದ್ಬಿಡುತ್ತೆ. ಅದರಿಂದ ಅದಕ್ಕೆ ಎಚ್ಚರಿಕೆಯನ್ನು ವಹಿಸ್ಬೇಕು. ಬಂದಾಗ ಅದನ್ನ ಗೌಪ್ಯವಾಗಿ ಕಾಪಾಡ್ಕೊಳ್ಬೇಕು, ಅದನ್ನ ಶೇಖರಣೆಗಳನ್ನು ಮಾಡ್ಕೊಳ್ಬೇಕು. ನಾನು ಆಗದಕ್ಕೆ ಹೇಳಿದ್ ನನಗೆ, ನೀವು ದುಡ್ಡನ್ನು ಮಾಡಬೇಡಿ, ಹೆಸ್ರನ್ನು ಮಾಡಿ, ದುಡ್ಡು ಬರುತ್ತೆ. ದುಡ್ಡು ಬಂದಾಗ ನಿಮಗೆ ಶ್ರಮದಲ್ಲಿ ಬರ್ತದಲ್ಲ ದುಡ್ಡು, ನಿಮಗೆ ಹೆಸರು ಸಂಪಾದನೆ ಮಾಡಿ ಬರುತ್ತಲ್ಲ ದುಡ್ಡು, ಅದು ನಿಮ್ಗೆ ಕೆಟ್ಟ ಬುದ್ಧಿ ಕೊಡಲ್ಲ. ಅದು ಅದು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಮಾಡ್ಕೊಳ್ಳಿಕ್ಕೆ ಅದು ನಿಮ್ಗೆ ಬುದ್ಧಿ ಶಕ್ತಿ ಕೊಡುತ್ತೆ. ಆ ಯೋಗದಲ್ಲಿರುವಂಥವ್ರು Dhanu ರಾಶಿಯವರು.
Dhanu Rashi ಅಧಿಪತಿ ಬಂದು ಗುರುಗ್ರಹ. ಎಲ್ಲ ಗ್ರಹಗಳ ಯೋಗ ಫಲದಲ್ಲಿ ಕೂಡಿರುವಂಥದ್ದು Dhanu Rashi. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ಸಹ ನೀವು ಎಲ್ಲ ದೇವ್ರ ಪೂಜೆ ಮಾಡಿ ಸರ್. ನೀವು ಆಧ್ಯಾತ್ಮಿಕವಾಗಿ ತುಂಬ ಒಲವಿದ್ದೀರಿ, ಆಧ್ಯಾತ್ಮಿಕವಾಗಿ ನಿಮ್ಗೆ ತುಂಬ ಪ್ರೀತಿ ವಾತ್ಸಲ್ಯ, ದೇವರ ಪೂಜೆ ಪುನಸ್ಕಾರ ಎಲ್ಲ ನಂಬಿಕೆ ಎಲ್ಲ ಚೆನ್ನಾಗಿದೆ. ನೀವು ಮಾಡಬೇಕಾಗಿದ್ದು ರಾಯರ ಪ್ರಾರ್ಥನೆ. ಯಾವಾಗಲೂ ಸಹ ರಾಯರ ಪ್ರಾರ್ಥನೆ ಮಾಡಬೇಕು. ಬೆಳಗ್ಗೆ ಎದ್ದಾಗ, ಕೂತಾಗ, ನಿಂತಾಗ, ಟೈಮ್ ಸಿಕ್ಕಿದಾಗ ಓ ಗುರು ರಾಘವೇಂದ್ರ ಸ್ವಾಮಿಯೇ ನಮಃ, ಗುರುಗಳೇ ಅಂತ ಒಂದ್ಸಲಿ ನೆನೆಸ್ಕೊಳ್ಳಿ. ಅವರು ನಿಮಗೆ ದಾರಿದೀಪ ನಿಮಗೆ. ಯಾಕೆ ರಾಷ್ಟ್ರಾಧಿಪತಿ ಅವರೇ. ಅದರಿಂದ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ ಪ್ರತಿ ಗುರುವಾರ ಗುರುವಾರ, ಅನುಕೂಲವಾಗುತ್ತೆ. ಮತ್ತೊಮ್ಮೆ ಸಿಗ್ತೀನಿ ಇದೇ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.